ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಅಂಬೇಡ್ಕರ್ ವೃತ್ತದ ಮೂಲಕವೇ ಮೂರು ಬಾರಿ ಹಾಯ್ದು ಹೋಗುವ ಸಿಎಂ ಹಾಗೂ ಶಾಸಕರು ಸೌಜನ್ಯಕ್ಕೂ ಅಂಬೇಡ್ಕರ್ ಮೂರ್ತಿಗೆ ಗೌರವಾರ್ಪಣೆ ಸಲ್ಲಿಸದೇ ಇರುವುದು ತೀವ್ರ ಖಂಡನೀಯ ಎಂದು ಬಿಜೆಪಿ ಎಸ್ಸಿ ಮೋರ್ಚಾ ಸಾಮಾಜಿಕ ಜಾಲತಾಣ ವಿಭಾಗದ ರಾಜ್ಯ ಘಟಕದ ಅಧ್ಯಕ್ಷ ಮಂಜುನಾಥ್ ಚಲವಾದಿ ತಿಳಿಸಿದ್ದಾರೆ.
ದಲಿತರ, ಹಿಂದುಳಿದವರ ಹಾಗೂ ಅಲ್ಪಸಂಖ್ಯಾತರ ಹೆಸರನ್ನ ಹೇಳಿಕೊಂಡು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಸೌಜನ್ಯಕ್ಕೂ ಒಂದು ಹಾರವನ್ನು ಹಾಕದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನವನ್ನು ಮಾಡಿದ್ದನ್ನು ತೀವ್ರವಾಗಿ ಈ ಒಂದು ವಿಷಯವನ್ನು ಖಂಡಿಸ್ತೇನೆ.
ಪಟ್ಟಣದಲ್ಲಿ ಭಾನುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಅಪೂರ್ಣಗೊಂಡಿರುವ Muddebihal ಹಾಗೂ ನಲತ್ವಾಡದ ಅಂಬೇಡ್ಕರ್ ವೃತ್ತಗಳನ್ನು ಪೂರ್ಣಗೊಳಿಸುವಂತೆ ಆಗ್ರಹಿಸುವ ದಲಿತ ಮುಖಂಡರನ್ನ ಬಂಧಿಸಿರುವ ಕ್ರಮವನ್ನ ಖಂಡಿಸುವುದಾಗಿ ಹೇಳಿದರು.
ಅಂಬೇಡ್ಕರ್ ಪುತ್ಥಳಿ ಅಪೂರ್ಣಗೊಂಡಿದ್ದನ್ನು ಮನವಿ ಕೊಡಲು ಹೋಗಿರ್ತಕ್ಕಂಥ ಹಾಗೂ ಮುಖ್ಯಮಂತ್ರಿಗಳಿಗೆ ವಿಷಯವನ್ನು ತಲುಪಿಸಬೇಕು ಅಂತ ಹೋಗಿರ್ತಕ್ಕಂಥ ನನ್ನ ಸಹೋದರರು ಹಾಗೂ ನಮ್ಮ ಸಮಾಜದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಹರೀಶ್ ನಾಟೇಕರ್ ಅವ್ರನ್ನ ಹಾಗೂ ನಮ್ಮ ಪಕ್ಷದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಾಂತು ಕಂದಗನೂರವ್ರನ್ನ, ಅದೇ ರೀತಿ ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಸಮಿತಿಯ ಜಿಲ್ಲಾ ಸದಸ್ಯರಾಗಿರ್ತಕ್ಕಂಥ ಶ್ರೀ ಬಸವರಾಜ್ ಪೂಜಾರಿ ಅವ್ರನ್ನ, ಅದೇ ರೀತಿ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಪ್ರಕಾಶ್ ಜಲ್ಪೂರ್ ಅವ್ರನ್ನ ಬಂಧಿಸಿ ಗುಪ್ತ ಸ್ಥಳದಲ್ಲಿ ಇಡುವ ಮೂಲಕ ದಲಿತರನ್ನ ಹಕ್ಕುಗಳನ್ನು ಹತ್ತಿಕ್ಕುವಂಥ ಕೆಲಸವನ್ನು ಸನ್ಮಾನ್ಯ ಶ್ರೀ Muddebihal ದ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿ ಎಸ್ ನಾಡಗೌಡ ಅಪ್ಪಾಜಿ ಅವರು ಈ ಒಂದು ದಲಿತ ವಿರೋಧಿ ಧೋರಣೆಯನ್ನು ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಭಾಳ ವಿಷಾದನೀಯ ಸಂಗತಿ. ಈಗ Muddebihal ತಾಲೂಕಿನಲ್ಲಿ ಅಂಬೇಡ್ಕರ್ ಮೂರ್ತಿ ಅಪೂರ್ಣವಾಗಿ ಉಳಿದಿದೆ. ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಬಡವರ ಬಂಧು ಸನ್ಮಾನ್ಯ ಶ್ರೀ ಎ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರು ತಮ್ಮ ಸ್ವಂತ ದುಡ್ಡಿನಲ್ಲಿ ಸರ್ಕಾರದಿಂದ ಅನುದಾನವನ್ನೇನೋ ಬಂದಿತ್ತು, ಆದರೆ ಗುತ್ತಿಗೆದಾರರಿಗೆ ಅನುದಾನ ಕೊಡುವಂಥ ಸಂದರ್ಭದಲ್ಲಿ ಹಣ ಇಲ್ಲದೆ ಇರೋ ಕಾರಣ ಸನ್ಮಾನ್ಯ ಎ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರು ತಮ್ಮ ಸ್ವಂತ ಖರ್ಚಿನಿಂದ ನಾಲ್ತೋಡ ಮತ್ತು Muddebihal ದಲ್ಲಿ ಇರ್ತಕ್ಕಂಥ ಮೂರ್ತಿಗಳನ್ನು ತಂದು ಪ್ರತಿಷ್ಠಾಪನೆಯನ್ನು ಮಾಡಿದರು. ಅದು ಸರ್ಕಾರದಿಂದ ಮಂಜೂರಾಗಿದೆ ಹಣ, ನಾವೇನು ನಮ್ಮ ಶಾಸಕರ ಕೈಲೇ ಕೊಟ್ಟರು ಅಂತಕ್ಕಂಥದ್ದನ್ನು ಹೇಳ್ತಾ ಇಲ್ಲ. ಸರ್ಕಾರದಿಂದ ಮಂಜೂರಾದಂಥ ಹಣವನ್ನು ಆ ಸಮಯದಲ್ಲಿ ಬಿಲ್ ಆಗದೇ ಇರುವಂಥ ಸಂದರ್ಭದಲ್ಲಿ, ನೀತಿ ಸಂಹಿತೆ ಜಾರಿ ಇರುವಂಥ ಸಂದರ್ಭದಲ್ಲಿ ಮಾನ್ಯ ಶಾಸಕರ ಕೈಯಿಂದ ತಂದು ಆ ಒಂದು ಮೂರ್ತಿಯನ್ನು ಅನಾವರಣ ಮಾಡಿದ್ದಂಥ ಕೀರ್ತಿ ಸನ್ಮಾನ್ಯ ಶ್ರೀ ಎ ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ ಸಲ್ಲಬೇಕಾಗ್ತದೆ.
ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಅವರ ಬಗ್ಗೆ ಏಕವಚನದಲ್ಲಿ ಮಾತನಾಡಿರುವ ಜಿಲ್ಲಾ ಪಂಚಾಯತ ಮಾಜಿ ಅಧ್ಯಕ್ಷರ ಪತಿ ಸಿದ್ದಣ್ಣ ಮೇಟಿ ತಮ್ಮ ವರ್ತನೆಯನ್ನ ತಿದ್ದಿಕೊಳ್ಳಬೇಕು. ನೀವು ಏಕವಚನ ಬಳಸಿದ್ದೀರಿ ಎಂದರೆ ಅದಕ್ಕೆ ಹತ್ತು ಪಟ್ಟು ಪದ ಬಳಸಲು ನಮಗೂ ಬರುತ್ತದೆ. ಆದರೆ ನಮ್ಮದು ಶಿಸ್ತಿನ ಪಕ್ಷ, ಅಂತಹ ಮಾತುಗಳನ್ನ ನಾವು ಆಡುವುದಿಲ್ಲ ಎಂದು ಹೇಳಿದರು.
ಅದೇ ರೀತಿ ಮೊನ್ನೆ ತಮ್ಮ ಚೇಲಾಗಳ ಮುಖಾಂತರ ಸುದ್ದಿಗೋಷ್ಠಿಯನ್ನು ಮಾಡಿಸ್ತಾರ. ಅವನು ಯಾರೋ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರ ಪತಿ ಸಿದ್ದಣ್ಣ ಮೇಟಿ ಅಂತಕ್ಕಂಥವನು ಮಾನ್ಯ ಶಾಸಕರಿಗೆ ಏಕವಚನದಲ್ಲಿ ಮಾತಾಡ್ತಾನೆ. ಸಿದ್ದಣ್ಣ ಮೇಟಿ ಅವರೇ, ನಾವು ಕೂಡ ಏಕವಚನದಾಗ ಮಾತಾಡಕ್ ನಿಂತೇವಂದ್ರ ನೀವು ಯಾರು ಇಲ್ಲಿ ನಿಂದ್ರಾಕ್ ಸಾಧ್ಯ ಇಲ್ಲ. ನಾವು ಏಕವಚನದಲ್ಲಿ ಮಾತಾಡಕ್ಕ ನಿಮ್ಗಿಂತ ಹತ್ತರಷ್ಟು ನಮಗೂ ಗೊತ್ತದ. ಆದ್ರೆ ನಮಗೆ ನಮ್ಮ ಪಕ್ಷ ಅಂತ ಸಂಸ್ಕೃತಿಯನ್ನು ಕಲಿಸಿಲ್ಲ. ಹಿರಿಯರ ದೇವಿ ಹಿರಿಯರದಿರಿ, ಗೌರವವನ್ನು ಕೊಟ್ಟು ಮಾತಾಡ್ತೀವಿ ನಿಮ್ಗೆ. ಮುಂದೊಂದು ದಿನ ಇದೇ ರೀತಿ ನೀವು ನಮ್ಮ ಶಾಸಕರ ಬಗ್ಗೆ ಏಕವಚನದ ಮಾತಾಡಿದ್ದೇ ಆದರೆ ಬರುವಂಥ ದಿನಗಳಲ್ಲಿ ನಿಮ್ಮ ಭಾಷೆಯನ್ನೇ ನಿಮಗೆ ಬಳಸುವಂಥದ್ದು ನಮ್ಗೆ ಗೊತ್ತದ ಅಂತಕ್ಕಂಥ ಮಾತನ್ನ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೀನಿ. ಏಕವಚನದಲ್ಲಿ ಮಾತಾಡ್ತೀರಿ ನೀವು. ಗೋವಾದಲ್ಲಿ ಏನೇನೋ ದೋ ನಂಬರ್ ಮಾಡೀರಿ, ನೀವು ಹೆಂಗೆ ಮುಂದೆ ಬಂದಿರಿ ಅನ್ನೋದು ಗೊತ್ತಿಲ್ಲ ನಮ್ಗೆ. ನೀವು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಬೇಕಾದ್ರೆ ಯಾರ ಕಾರಣ ಅದು ಅರಿವು ಇರ್ಬೇಕು ನಿಮಗೆ. ನೀವು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಬೇಕಾದ್ರೆ ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್ ಸನ್ಮಾನ್ಯ ಎಸ್ ಪಾಟೀಲ್ ನಡಹಳ್ಳಿ ಅವರು ನೀವು ಅಧ್ಯಕ್ಷರಾಗಬೇಕಾದ್ರೆ ತ್ಯಾಗ ಮಾಡಿ ನಿಮ್ಮನ್ನು ಅಧ್ಯಕ್ಷರು ಮಾಡಿರ್ತಕ್ಕಂಥದ್ದು ಜೀವಂತ ಉದಾಹರಣೆ. ನೀವು ಗೋವಾದಲ್ಲಿ ಇಟ್ಟು ಬೆಳಿಬೇಕಾದ್ರ ಕಾರಣ, ನೀವು ಇಟ್ಟು ಆಸ್ತಿ ಮಾಡಬೇಕಾದ್ರ ಕಾರಣ, ನೀವು ಹೆಸರು ಮಾಡ್ಕೋಬೇಕಾದ ಕಾರಣ ಸನ್ಮಾನ್ಯ ಶ್ರೀ ಎಸ್ ಶ್ರೀ ಎಸ್ ಪಾಟೀಲ್ ನಡಹಳ್ಳಿ ಅವರ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇತ್ತು ಅಂತ ನೀವು ಈಗ ಸಿದ್ದಣ್ಣ ಮೇಟಿಯಾಗಿರಿ. ಅದು ಬಿಟ್ಟು ಈಗ ಯಾರ್ಜೋ ದೋಚ ಕೂಡಿ ಏಕವಚನದಲ್ಲಿ ಮಾನ್ಯ ಶಾಸಕರನ್ನ ಮಾತಾಡಿಸಿದ್ದೆ ಕರೆ, ಆದ್ರೆ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ನೀವು ಆಡಿರ್ತಕ್ಕಂಥ ಭಾಷೆಯಲ್ಲೇ ಕೂಡ ನಾವು ನಿಮ್ಗೆ ಸ್ಪಷ್ಟವಾದ ಉತ್ತರ ನಾವು ಕೊಡಲಿಕ್ಕೆ ನಮ್ಮ ತಂಡ ಕೂಡ ತಯಾರಾಗಿರ್ತದೆ ಅಂತಕ್ಕಂಥ ಸ್ಪಷ್ಟ ಸಂದೇಶವನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಶೇಖಪ್ಪ ಮಾದರ್, ಮಹಾಂತೇಶ್ ಕಂದಗನೂರ್, ಪ್ರಕಾಶ್ ಜಲಪುರ್, ಕಾಶಿನಾಥ್ ಚಲ್ವಾದಿ ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.